ಪತ್ರಕರ್ತ ಮಿತ್ರರಿಗೂ ಅವರಿವರೆನ್ನದೆ ಈ ಒಂದು ಸುಂದರ ಸಂಭ್ರಮ ಸಡಗರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲರಿಗೂ 77ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತೇನೆ. ಈ ದಿನ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದಿನ, ಮಂಗಳಕರವಾಗಿರ್ತಕ್ಕಂಥ ದಿನ, ಶುಭಕರವಾಗಿರ್ತಕ್ಕಂಥ ದಿನ. ಈ ದಿನ ನಮಗೆ ಅವಕಾಶ, ಸಂದರ್ಭ ಸಿಕ್ಕಿದ್ದು ನಮ್ಮ ಪೂರ್ವ ಜನ್ಮದ ಪುಣ್ಯನ ಅಂತ ನಾವು ತಿಳ್ಕೊಬೇಕಾಗ್ತದ. ಯಾಕಂತಂದ್ರೆ ನಮ್ಮ ಭಾರತ ದೇಶದ ಪುಣ್ಯಭೂಮಿ ಒಳಗೆ ಯಾವುದೇ ಜಾತಿ, ಮತ, ಪಂಥ ಅನ್ನದ ನಾವೆಲ್ಲ ಒಂದು, ನಾವೆಲ್ಲ ಭಾರತೀಯರು, ನಾವೆಲ್ಲ ಭಾರತ ಮಾತೆ ಮಕ್ಕಳು ಅನ್ನುವಂಥ ಮಹಾನ್ ಏಕತಾ ಸಂದೇಶವನ್ನ ಇಡೀ ಜಗತ್ತಿಗೆ, ಇಡೀ ಪ್ರಪಂಚಕ್ಕೆ ತೋರಿಸಿಕೊಡುತ್ತಾ, ಇಡೀ ದೇಶದ ಉದ್ದಗಲಕ್ಕೂ ಅತಿ ಸಂತೋಷ, ಸಂಭ್ರಮ, ಸಡಗರದಿಂದ ಆಚರಿಸಲ್ಪಡುವಂತಹ ಎಷ್ಟೋ ಹಬ್ಬಗಳಲ್ಲಿ ಶ್ರೇಷ್ಠರಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥ, ಪವಿತ್ರರಲ್ಲಿ ಪವಿತ್ರವಾಗಿರ್ತಕ್ಕಂಥ ದಿನಗಳು ಯಾರಾದ್ರೂ ಇದ್ರೆ ಅವು ಎರಡು ದಿನಗಳು ಮಾತ್ರ. ಒಂದು ಸ್ವತಂತ್ರೋತ್ಸವ ದಿನಾಚರಣೆ, ಇನ್ನೊಂದು ಗಣರಾಜ್ಯೋತ್ಸವ ದಿನಾಚರಣೆ. ಯಾವಾಗ ನಮ್ಮ ಭಾರತ ದೇಶಕ್ಕೆ 1947 ಆಗಸ್ಟ್ 15ರಂದು ಸ್ವತಂತ್ರ ಸಿಕ್ತೋ, ಆ ಸ್ವತಂತ್ರ ಸಿಕ್ಕಿದ ಸವಿನೆನಪಿಗಾಗಿ ಮತ್ತು ನಮ್ಮ ಭಾರತ ದೇಶದ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿರ್ತಕ್ಕಂತಹ ಲಕ್ಷೋಪಲಕ್ಷ ಪ್ರಾಮಾಣಿಕ ಸ್ವತಂತ್ರ ಹೋರಾಟಗಾರರ ತ್ಯಾಗ ಬಲಿದಾನಗಳನ್ನ, ರಕ್ತಸಿಕ್ತ ಚರಿತ್ರೆಗಳನ್ನ ಸ್ಮರಿಸುಗೋಸ್ಕರ, ಗೌರವಿಸ್ಕೋಸ್ಕರ, ಮುಂದಿನ ಯುವ ಪೀಳಿಗೆಗೆ ಅರಿವು ಮೂಡಿಗೋಸ್ಕರ ಅಂದಿನಿಂದ ಇಂದಿನವರೆಗೆ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡ್ಕೋತಾ ಬಂದಿದ್ದೀವಿ. ಇದು ಪ್ರತಿಯೊಬ್ಬ ಭಾರತೀಯರಿಗೂ ಗೊತ್ತಿರತಕ್ಕಂಥ ವಿಷಯ ಅದ. ಇನ್ನೊಂದು ಪವಿತ್ರವಾಗಿರ್ತಕ್ಕಂಥ ದಿನ ಅದ. ಅದು ಯಾವುದಪ್ಪ ಅಂತಂದ್ರೆ ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾರಿರ್ತಕ್ಕಂಥ ದಿನ, ಸಂವಿಧಾನ ಜಾರಿಗೆ ಬಂದ ದಿನ, ಗಣರಾಜ್ಯೋತ್ಸವವನ್ನು ಆಚರಿಸುವಂತ ಈ ದಿನ 1950 ಜನವರಿ 26 ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದಿನ. ಈ ದಿನ ಮಾತ್ರ ಎಷ್ಟೋ ಭಾರತೀಯರಿಗೆ ಇದರದ ಪ್ರಾಮುಖ್ಯತೆ, ಶ್ರೇಷ್ಠತೆ ಅರಿವು ಮೂಡಿಸುವಂತ ಜವಾಬ್ದಾರಿ ಇವತ್ತು ನಮ್ಮ ನಿಮ್ಮೆಲ್ಲರ ಮೇಲಿದೆ ಅಂತನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾವಾಗ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಗೋಕ್ಕಿಂತ ಮುಂಚೆ ನಮ್ಮ ದೇಶದ ಆಡಳಿತ ವ್ಯವಸ್ಥೆ ಹೆಂಗಿತ್ತಪ್ಪ ಅಂತಂತಂದ್ರೆ, ಹಳ್ಳಿಯಲ್ಲಿ ಪಂಚಾಯಿತಿ ಕಟ್ಟಿಯಿಂದ ಆಡಳಿತ ವ್ಯವಸ್ಥೆ ನಡೀತಿತ್ತು, ರಾಜರ ನೀತಿಯಿಂದ ಆಡಳಿತ ವ್ಯವಸ್ಥೆ ಇತ್ತು. ಈ ಆಡಳಿತ ವ್ಯವಸ್ಥೆಯಿಂದ ನಮ್ಮ ಭಾರತ ದೇಶ, ಭಾರತೀಯರು ಹೆಂಗ್ ನಲಿಗು ಹೋಗಿದ್ರು, ಕಂಗಾಲಾಗಿ ಹೋಗಿದ್ರು, ಬೆಂದು ಹೋಗಿದ್ರು, ನೊಂದು ಹೋಗಿದ್ರಪ್ಪ ಅಂತಂದ್ರ, ಪಡಬಾರದ ಕಷ್ಟಗಳನ್ನ ಪಟ್ಟಿದ್ರಪ್ಪ ಅಂತಂದ್ರ, ಆ ಆಡಳಿತ ವ್ಯವಸ್ಥೆ ದೌರ್ಜನ್ಯ ಅಷ್ಟಾಗಿತ್ತು, ಗುಲಾಮಗಿರಿಯಿಂದ ಕೂಡಿತ್ತು, ದಬ್ಬಾಳಿಕೆಯಿಂದ ಕೂಡಿತ್ತು. ಇದರಿಂದಾಗಿ ಭಾರತ ದೇಶದ ಅಂದಿನ ಪೂರ್ವಜ ಭಾರತೀಯರ ಒಂದು ಸ್ವಚ್ಛಂದದ ಕನಸು ಕನಸಾಗಿನೇ ಉಳಿಯಿತು.
ಸ್ವಚ್ಛಂದದ ಕನಸ ಕನಸಾಗಿ ಉಳಿಯಿತು. ಯಾವಾಗ ನಮ್ಮ ದೇಶಕ್ಕೆ 1947 ಆಗಸ್ಟ್ 15ರಂದು ಸ್ವತಂತ್ರ ಸಿಕ್ತು, ನಮ್ಮ ಪೂರ್ವಜ ಭಾರತ ದೇಶದ ಪ್ರಮುಖ ನಾಯಕರು ಒಂದು ತೀರ್ಮಾನಕ್ಕೆ ಬಂದರು. ಏನು ತೀರ್ಮಾನಕ್ಕೆ ಬಂದ್ರಪ್ಪ ಅಂತಂದ್ರೆ, ನಾವು ಏನು ಕಷ್ಟಗಳನ್ನು ಅನುಭವಿಸಿದ್ವಿ, ಸಂಕಟ ತ್ರಾಸಗಳನ್ನು ಅನುಭವಿಸಿವಿ, ದೌರ್ಜನ್ಯವನ್ನು ಅನುಭವಿಸಿವಿ, ದಬ್ಬಾಳಿಕೆಯನ್ನು ಅನುಭವಿಸಿದ್ವಿ, ಗುಲಾಮಗಿರಿಯನ್ನು ಅನುಭವಿಸಿದಿಲ್ಲ, ಇನ್ನು ಮುಂದೆ ಯುವ ಭಾರತ ದೇಶ ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲಿಯೂ ಕೂಡ ಅನುಭವಿಸಬಾರದು ಅನ್ನುವಂಥ ಮಹಾನ್ ಒಂದು ಸಂಕಲ್ಪವನ್ನು ಮಾಡಿ ಮಹೋನ್ನತವಾದ ತೀರ್ಮಾನಕ್ಕೆ ಬರ್ತಾರೆ. ಏನ್ ತೀರ್ಮಾನಕ್ಕೆ ಬರ್ತಾರಪ್ಪ ಅಂತಂದ್ರೆ, ಮುಂದೊಂದು ದಿವಸ ಯಾವುದೇ ಕಾರಣಕ್ಕೂ ನಾವು ಪಟ್ಟ ಕಷ್ಟ ಯುವ ಭಾರತ ದೇಶ ಪಡಬಾರದು ಅಂತನ್ನುವಂಥದ್ದು. ಅದಕ್ಕೆ ಪೂರ್ವಜ ಭಾರತ ದೇಶದ ಪ್ರಮುಖ ನಾಯಕರು ಏನು ಒಂದು ತೀರ್ಮಾನಕ್ಕೆ ಬರ್ತಾರಪ್ಪ ಅಂತಂದ್ರೆ, ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಮುಂದಾಗ್ತಾರೆ. ಸಂವಿಧಾನ ರಚನೆಯನ್ನು ಮಾಡಲಿಕ್ಕೆ ಮುಂದೋಗ್ತಾರೆ. ಅದಕ್ಕಂದ್ರೆ ಒಂದು ಶಕ್ತಿ ಬೇಕಾಗಿತ್ತು. ಒಂದು ಅದರ ಜೊತೆಗೆ ಭಾರತ ದೇಶ ಸರ್ವ ಧರ್ಮಗಳ ದೇಶ, ಸರ್ವ ಜನಾಂಗಗಳ ದೇಶ, ಇವ್ರನ್ನೆಲ್ಲವುಗಳನ್ನ ಒಳಗೊಂಡು ಆ ದೇಶವನ್ನು ಸದೃಢದತ್ತ ಒಯ್ಯುವಂತಹ ಕೆಲಸ, ಆ ಶಕ್ತಿ ಯಾವುದರಿಂದ ಆಗ್ತದಪ್ಪ ಅಂತನ್ನುವಂಥದ್ದನ್ನು ಮನಗಂಡಿದ್ರಪ್ಪ ಅಂದ್ರೆ ಅದು ಸಂವಿಧಾನದಿಂದ ಆಗ್ತದ ಅಂತನ್ನುವಂಥದ್ದನ್ನು ಮನಗಂಡು ಸಂವಿಧಾನ ರಚನೆಯನ್ನು ಮಾಡಲಿಕ್ಕೆ ಮುಂದಾಗ್ತಾರ. ಆ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಕರಡನ್ನು ಸಿದ್ಧಪಡಿಸುವ ಮಹೋನ್ನತವಾದ ಜವಾಬ್ದಾರಿಯನ್ನು ವಹಿಸಿಕೊಳ್ತಾರೆ. ಇನ್ನೋರ್ವ ಮಹಾನಾಯಕ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಕೂಡ ಸಂವಿಧಾನ ರಚನಾ ಸಮಿತಿಯ ಉಸ್ತುವಾರಿಯನ್ನು ವಹಿಸಿಕೊಳ್ತಾರೆ. ತನ್ಮೂಲಕವಾಗಿ ಒಂದು ಎಲ್ಲಾ ವಿಷಯಗಳನ್ನು ಒಳಗೊಂಡಿರ್ತಕ್ಕಂಥ, ನಮ್ಮ ದೇಶದ ಎಲ್ಲಾ ಚಿಂತನೆಗಳನ್ನ, ತತ್ವ ಸಿದ್ಧಾಂತಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ದೊಡ್ಡ ಸಂವಿಧಾನದ ಸಲಹಾ ಸಮಿತಿ ಕೂಡ ಆ ದಿನ ರಚನೆ ಆಗ್ತದ. ಮುಂದೋಗಿ ಸಂವಿಧಾನದ ಕರಡನ್ನ, ಮಹತ್ತರವಾಗಿರ್ತಕ್ಕಂಥ ಕರಡು, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಸಂವಿಧಾನದ ಕರಡನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಿದ್ಧಪಡಿಸಿ ಜಗತ್ತಿಗೆ ಒಂದು ಕಾಣಿಕೆಯಾಗಿ ಕೊಡ್ತಾರೆ ಅಂತ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದೇಶದಲ್ಲಿ, ಇಡೀ ವಿಶ್ವದಲ್ಲಿ ನಿಬ್ಬೆರಗಾಗುವಂತಹ, ವಿದೇಶಿಯವರು ಬಾಯಿ ಮೇಲೆ ಕೈ ಇಡಬೇಕು ಅಂತಹ ಸಂವಿಧಾನವನ್ನು ನಮ್ಮ ಭಾರತ ದೇಶಕ್ಕೆ ಕೊಟ್ಟ ಮಹಾನ್ ನಾಯಕ. ಒಂದು ದೊಡ್ಡ ಲಿಖಿತ ಸಂವಿಧಾನ ಇದು. ತನ್ಮೂಲಕವಾಗಿ, ಈ ಸಂವಿಧಾನದ ಮೂಲಕವಾಗಿ ಎಲ್ಲಾ ಭಾರತ ದೇಶದ ಭಾರತೀಯರನ್ನು ಒಂದೆಡೆ ತೆಗೆದುಕೊಂಡು ಹೋಗ್ಲಿಕ್ಕೆ ಒಂದು ಸೇತುವೆ ಮಾರ್ಗದಾಗ ಮುಂದಿನ ಜೀವನ, ನಮ್ಮ ಸ್ವಚ್ಛಂದ ಜೀವನ ಅನುಭವಿಸುವಂಗ ಮಾಡಬೇಕು ಅಂತನ್ನುವಂಥ ಮಹಾನ್ ಕಲ್ಪನೆಯೊಂದಿಗೆ ಅವರು ಈ ಸಂವಿಧಾನವನ್ನು ನಮಗೆಲ್ಲ ಕೊಟ್ಟರು. ಸಂವಿಧಾನ ಏನಪ್ಪಾ ಅಂತಂದ್ರೆ, ನಮ್ಮ ಭಾರತ ದೇಶದ ನೆಲದ ಕಾನೂನುಗಳ ಎಲ್ಲಾ ತತ್ವ ಸಿದ್ಧಾಂತಗಳನ್ನ, ಎಲ್ಲಾ ಧರ್ಮ ಸರ್ವ ಜನಾಂಗಗಳ ತತ್ವ ಸಿದ್ಧಾಂತಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಗ್ರಂಥ. ಆ ಗ್ರಂಥ ಕೇವಲ ಒಂದು ಗ್ರಂಥ ಅಲ್ಲ, ಅದೊಂದು ದೊಡ್ಡ ಅದ್ಭುತ ಶಕ್ತಿ.
ಯಾವ ರೀತಿ ತಾಯಿ ತನ್ನ ಮಕ್ಕಳನ್ನ ರಕ್ಷಣೆ ಮಾಡ್ತದ, ಅದೇ ತೆರನಾಗಿ ಸಂವಿಧಾನ ಇವತ್ತು ನಮ್ಮ ನಿಮ್ಮೆಲ್ಲರನ್ನ, ಅಖಂಡ ಭಾರತ ದೇಶದ ಭಾರತೀಯರನ್ನ ಮಾತೃ ಹೃದಯದಂತೆ ರಕ್ಷಣೆ ಮಾಡುವಂತ ಶಕ್ತಿ ಯಾವ್ದಕ್ಕದ ಅಂತಂದ್ರೆ ಅದು ಸಂವಿಧಾನಕ್ಕದ ಅನ್ನುವಂಥದ್ದನ್ನ ನಾ ಬಹಳ ಅಭಿಮಾನದಿಂದ ಹೇಳ್ತೀನಿ. ನೋಡ್ರಿ, ಇವತ್ತೆಲ್ಲ ನಾವು ಸ್ವಚ್ಛಂದ ಜೀವನವನ್ನ ಅನುಭವಿಸ್ತಾ ಇದ್ದೀವಿ. ಇದಕ್ಕೆಲ್ಲ ಮುಖ್ಯ ಕಾರಣ ಕಾರ್ಯಕರ್ತರು. ಆ ಮಹಾನ್ ನಾಯಕರನ್ನ ಇವತ್ತಿನ ನನ್ನ ಹೃದಯ ಮಂದಿರದಲ್ಲಿ, ಅದರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕಮಲಗಳಿಗೆ ಅನಂತ ಕೋಟಿ ಭಕ್ತ ಪ್ರಣಾಮಗಳನ್ನು ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ. ಇನ್ನೊಂದು ಮುಖ್ಯವಾಗಿ ವಿಷಯ ಏನಪ್ಪಾ ಅಂತಂದ್ರೆ, ಆ ಇತಿಹಾಸದ ಚರಿತ್ರೆಗಳನ್ನು ತೆಗೆದು ನೋಡ್ರೆ, 1857ರಿಂದ 1947ರಲ್ಲಿ ಇರ್ತಕ್ಕಂಥ ಇತಿಹಾಸದ ಚರಿತ್ರೆಗಳನ್ನ ಈ ದೇಶ ಎಂದೂ ಮರಿಲಿಕ್ಕೆ ಸಾಧ್ಯ ಇಲ್ಲ. 1947ರಿಂದ ಇಲ್ಲಿವರೆಗೆ ಇತಿಹಾಸವನ್ನು ತೆಗೆದು ನೋಡ್ರಿ, ಎಷ್ಟು ನಾವು ಸ್ವಚ್ಛಂದ ಜೀವನವನ್ನು ನಡೆಸ್ತಾ ಇದ್ದೀವಿ. ಇದಕ್ಕೆಲ್ಲ ಸಂವಿಧಾನವೇ ಕಾರಣ ಅಂತನ್ನುವಂಥದ್ದನ್ನ ಹೇಳ್ತಾ, ಆ ಮಹಾನ್ ನಾಯಕರಿಗೆ ಈ ಶ್ರಮ ಪರಿಶ್ರಮದಿಂದ ಈ ಕೊಟ್ಟಿರ್ತಕ್ಕಂಥ ಮಹಾನ್ ನಾಯಕರ ಪಾದಕ್ಕೆ ಅನಂತ ಕೋಟಿ ಭಕ್ತ ಪ್ರಣಾಮಗಳನ್ನು ಹೇಳಿ ನನ್ನ ಎರಡು ಮಾತುಗಳಿಗೆ ಮಂಗಲ ಹಾಡ್ತೀನಿ.